Hi friends, welcome back to Asha's Plants and Flowers YouTube channel. April ತಿಂಗಳು ಶುರುವಾಗ್ತಿದ್ದಂತೆ ಗುಲಾಬಿ ಗಿಡಗಳು ಮತ್ತೆ ಚಾರ್ಜ್ ಆಗ್ತಿವೆ. ಹೀಗಿರುವಾಗ ನಾವು ಕೂಡ ಅವುಗಳಿಗೆ ಒಳ್ಳೆಯ ರೀತಿಯಲ್ಲಿ ಆರೈಕೆ ಮಾಡಬೇಕಾಗತ್ತೆ. ಒಳ್ಳೆಯ ಪೋಷಕಾಂಶ ಭರಿತ ಆಹಾರವನ್ನು ಕೊಟ್ಟಾಗ ಇನ್ನೂ ಚೆನ್ನಾಗಿ ಗುಲಾಬಿ ಹೂಗಳು ನಮಗೆ ಗಿಡಗಳು ಹೂಗಳನ್ನು ಕೊಡುತ್ತೆ. ನೋಡಿ, ಇದು ನನ್ನ ಒಂದು ಕ್ಲೈಂಬಿಂಗ್ ರೋಸ್ ಗಿಡ. ಇದನ್ನು ಕಟಿಂಗ್ನಿಂದ ನಾನು ಬೆಳೆಸಿದ್ದೆ. ಇದನ್ನು ಹಿಂದಿನ ವಿಡಿಯೋನಲ್ಲಿ ನಾನು ನಿಮಗೆ ಮೊಗ್ಗಿದ್ದಾಗ ತೋರಿಸಿದ್ದೆ. ಅದಾದ ನಂತರ ಇದು ನೋಡಿ ಎಷ್ಟು ಚೆನ್ನಾಗಿ ಫ್ಲವರ್ಸ್ ಬಂದಿದೆ. ತುಂಬಾ ಬಂಚಸ್ನಲ್ಲಿ ಫ್ಲವರ್ಸ್ ಬರ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ. ಈ ರೀತಿ ಸುಡುವಂಥ ಉರಿ ಬಿಸಿಲಿನಲ್ಲೂ ನಿಮ್ಮ ಗಿಡದಲ್ಲಿ ಈ ರೀತಿ ಫ್ಲವರ್ಸ್ ಬರಬೇಕು ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಳ್ಳೆಯ ಟಿಪ್ಸನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಒಂದು ಒಳ್ಳೆಯ ಆರ್ಗ್ಯಾನಿಕ್ ಲಿಕ್ವಿಡ್ ಫರ್ಟಿಲೈಸರ್, ಒಂದಲ್ಲ ಎರಡು ರೀತಿಯ ಫರ್ಟಿಲೈಸರ್ ಬಗ್ಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾವು ಕೆಲವು ಇಂಪಾರ್ಟೆಂಟ್ ಟಿಪ್ಸ್ಗಳ ಬಗ್ಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡೋಣ. ಅದರ ಬಗ್ಗೆ ನಾನು ಈ ವಿಡಿಯೋನಲ್ಲಿ ಕಂಪ್ಲೀಟಾಗಿ ಕವರ್ ಮಾಡ್ತಾ ಇದ್ದೀನಿ. ಸೊ ಹೊಸದಾಗಿರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಪ್ರಕೃತಿ ಪ್ರೇಮಿಗಳು ಖಂಡಿತ ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. So let start the video. March ಮತ್ತು ಏಪ್ರಿಲ್ ತಿಂಗಳ ಒಂದು ಉಷ್ಣಾಂಶ ಏನಿರುತ್ತಲ್ಲ, ಗುಲಾಬಿ ಗಿಡಕ್ಕೆ ತುಂಬ ಒಳ್ಳೆಯ ಒಂದು ಟೆಂಪ್ರೇಚರ್ ಅಂತಲೇ ಹೇಳ್ಬೋದು. ತುಂಬ ಮುಖ್ಯವಾದಂಥ ವಿಷಯ ಏನು ಅಂತಂದರೆ, ಇವಾಗ ಇಪ್ಪತ್ತೆರಡರಿಂದ ಮೂವತ್ತೆರಡು ಮೂವತ್ತ್ಮೂರು ಡಿಗ್ರಿ ಸೆಲ್ಸಿಯಸ್ನಷ್ಟು ಟೆಂಪ್ರೇಚರ್ ಇರುತ್ತೆ. ಈ ಒಂದು ಟೆಂಪ್ರೇಚರ್ನಲ್ಲಿ ಗುಲಾಬಿ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಮಗೆ ಆಲ್ರೆಡಿ ವಿಂಟರ್ನಲ್ಲಿ ಗುಲಾಬಿ ಗಿಡಗಳು ತುಂಬ ಚೆನ್ನಾಗಿ ಫ್ಲವರ್ಸನ್ನು ಕೊಟ್ಟಿತ್ತು. ಆದರೆ ವಿಂಟರ್ ಎಂಡ್ ಆಗ್ತಿದ್ದಂತೆ ಸ್ವಲ್ಪ ದಿನಗಳವರೆಗೆ ಗುಲಾಬಿ ಗಿಡಗಳು ಸ್ವಲ್ಪ ಡಾರ್ಮೆನ್ಸಿನಲ್ಲಿದ್ದವು. ಆದರೆ ಇವಾಗ ಮತ್ತೆ ಏನಾಗ್ತಾ ಇದ್ದಾವೆ, ಅವು ಗಿಡಗಳು ತುಂಬ ಚೆನ್ನಾಗಿ ಬೆಳೀತಾ ಇದೆ. ನಾನು ಲಾಸ್ಟ್ ವೀಡಿಯೋನಲ್ಲಿ ಯಾವ ರೀತಿ ಗುಲಾಬಿ ಗಿಡದಲ್ಲಿ ಬೆಸಲ್ ಶೂಟ್ಸನ್ನು ತೊಗೋಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅನ್ನೋರು ಖಂಡಿತ ನೋಡಿ. ಆ ಒಂದು ಫರ್ಟಿಲೈಸರ್ ಹಾಕಿದ ನಂತರ ನನ್ನ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಒಣಗ್ತಾ ಇರುವಂಥ ಗುಲಾಬಿ ಗಿಡ, ಆ್ಯಕ್ಚುಲಿ ಈ ಟೈಗರ್ ರೋಸಿನ ಇದೆಯಲ್ಲ, ಈ ಗಿಡ ಹೋಯಿತು ಅಂತ ಅಂದ್ಕೊಂಡಿದ್ದೆ. ಆದರೆ ಇದರಲ್ಲಿ ತುಂಬ ಚೆನ್ನಾಗಿ ಇವಾಗ ಮೊಗ್ಗು ಬರ್ತಾ ಇದೆ. ಎಲ್ಲೆಲ್ಲಿ ಬ್ರಾಂಚಸನ್ನು ಕಟ್ ಮಾಡಿದ್ದೀನಿ ಅಲ್ಲೆಲ್ಲ ತುಂಬ ಚೆನ್ನಾಗಿ ಚಿಗುರು ಬರ್ತಾ ಇದೆ. ನೋಡಿ, ಇನ್ನೊಂದೇನು ಅಂತಂದರೆ, ಇವಾಗ ಅಷ್ಟೊಂದು ಹೈಬ್ರಿಡ್ ಗುಲಾಬಿ ಗಿಡದಲ್ಲಿ ಫ್ಲವರ್ಸ್ ಬರಲ್ಲ. ಆದರೆ ನೀವು ಇವಾಗ ದೇಸಿ ಗುಲಾಬಿ ಗಿಡಗಳನ್ನು ತೊಗೊಂಡು ಬನ್ನಿ ನರ್ಸರಿಯಿಂದ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದನ್ನು ಕಟಿಂಗ್ನಿಂದ ಕೂಡ ನೀವು ಮುಂದೆ ಮಳೆಗಾಲದಲ್ಲಿ ಈಸಿಯಾಗಿ ಪ್ರೊಪಗೇಟ್ ಮಾಡ್ಕೊಳ್ಬೋದು. ಜೊತೆಗೆ ಈ ಒಂದು ಹೂವನ್ನು ನೀವು ಬಾಡಿದ ನಂತರ ಅಥವಾ ಈ ರೀತಿ ನೀವು ಫ್ರೆಶ್ ಇರುವಾಗಲೇ ತಗೊಂಡು ಅದರಿಂದ ಗುಲ್ಕಂದ್ ರೆಡಿ ಮಾಡ್ಬೋದು, ರೋಸ್ ವಾಟರ್ ರೆಡಿ ಮಾಡ್ಕೊಳ್ಬೋದು. ಒಳ್ಳೊಳ್ಳೆಯ ಒಂದು ಹೆಲ್ತ್ ಬೆನಿಫಿಟ್ಸನ್ನು ನೀವು ಈ ಒಂದು ದೇಸಿ ಗುಲಾಬಿ ಹೂವಿನಿಂದ ಪಡ್ಕೊಳ್ಬೋದು. ನೋಡಿ, ಇದು ಒಂದು ಯೆಲ್ಲೋ ಕಲರ್ ಗುಲಾಬಿ ಗಿಡ. ಇದು ಕೂಡ ದೇಸಿ ಗುಲಾಬಿ ಹೂವು, ಲೈಟಾಗಿ ಇದರಲ್ಲಿ ಫ್ರೇಗ್ರೆಂಟ್ ಇಡುತ್ತೆ. ನೋಡಿ, ಇದನ್ನು ನಾನು ಕಟಿಂಗ್ನಿಂದ ಒಂದು ನಾಲ್ಕು ತಿಂಗಳಾಯಿತು, ಅದರ ನಾಲ್ಕು ತಿಂಗಳ ಹಿಂದೆ ಬೆಳೆಸಿದ್ದೆ. ಇದರಲ್ಲಿ ಫಸ್ಟ್ ಫ್ಲವರ್ ಬಂದಿದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ನೀವೆಲ್ಲ ಕೇಳ್ತಾ ಇದ್ರಿ, ಗುಲಾಬಿ ಗಿಡ ಆಗಿರ್ಬೋದು, ಯಾವುದೇ ಗಿಡ ಆಗಿರ್ಬೋದು, ಚಿಗುರು ಬಂದ ನಂತರ ನಾವು ರೀಪಾಟ್ ಮಾಡಬೇಕಂತ. ದಯವಿಟ್ಟು ಯಾವುದೇ ರೀತಿಯ ಗಿಡಗಳನ್ನು ರೀಪಾಟ್ ಮಾಡಲೇಬೇಡಿ. ಯಾಕನ್ನೋದಾದರೆ ಇವಾಗ ತುಂಬ ಬಿಸಿಲಿರೋದ್ರಿಂದ ನೀವು ಯಾವುದೇ ಗಿಡಗಳನ್ನು, ಎಷ್ಟೇ ಮೆಚ್ಯೂರ್ ಗಿಡಗಳನ್ನು ರೀಪಾಟ್ ಮಾಡಿದ್ರೂ ಕೂಡ ಅವು ಶಾಕ್ಗೆ ಒಳಗಾಗುತ್ತೆ. ಖಂಡಿತ ಅವು ಡ್ರೈ ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಸೊ ಹಾಗಾಗಿ ಚಿಕ್ಕ ಗಿಡ ಆಗಿರ್ಬೋದು, ದೊಡ್ಡ ಗಿಡ ಆಗಿರ್ಬೋದು, ಮಳೆಗಾಲ ಬರೋವರೆಗೂ ದಯವಿಟ್ಟು ವೇಟ್ ಮಾಡಿ. ಇಲ್ಲ ಅಂತಂದರೆ ನೀವು ಖಂಡಿತ ತುಂಬಾ ಹರ್ಟ್ ಮಾಡ್ಕೊಳ್ತೀರಾ ನಿಮ್ಮ ಗಿಡಗಳನ್ನು ಇವಾಗ ರೀಪಾಟ್ ಆಗಿರ್ಬೋದು, ಹಾರ್ಡ್ ಪ್ರೂನಿಂಗ್ ಆಗಿರ್ಬೋದು ಮಾಡೋದ್ರಿಂದ. ನೋಡಿ, ಆನಂತರ ನಿಮ್ಮ ಗುಲಾಬಿ ಗಿಡದಲ್ಲಿ ಈ ರೀತಿ ಒಣಗಿರುವಂಥ ಅಥವಾ ಡೆಡ್ ಬ್ರಾಂಚಸ್, ಡೆಡ್ ಹೂಗಳನ್ನು ಪ್ರೂನ್ ಮಾಡಿ ತೆಗಿತಾ ಇರಿ. ಇದರಿಂದ ಗುಲಾಬಿ ಗಿಡದ ಎನರ್ಜಿ ಸೇವ್ ಆಗಿರುತ್ತೆ. ಗುಲಾಬಿ ಗಿಡದಲ್ಲಿ ನಾವು ಹಾಕುವಂಥ ಫರ್ಟಿಲೈಸರ್ ಮತ್ತೆ ಹೆಚ್ಚು ಹೂ ಬರೋದಕ್ಕೆ ಪ್ರಮೋಟ್ ಮಾಡುತ್ತೆ. ಈ ಹೂಗಳನ್ನು ಎಸಿಬೇಡಿ, ಇದನ್ನು ನೀವು ಒಣಗಿಸಿ ಮಲ್ಚಿಂಗ್ ಥರ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಗುಲ್ಕಂದ್ ರೆಡಿ ಮಾಡಿ ಇಟ್ಕೊಳ್ಬೋದು. ಇಲ್ಲ ಅಂತಂದರೆ ಇದನ್ನು ನೀರಿನಲ್ಲಿ ಒಂದು ದಿನ ನೆನೆಯೋದಕ್ಕೆ ಇಡಿ. ಆ ಒಂದು ಹೂವಿನ ಫರ್ಟಿಲೈಸರನ್ನು ನೀವು ಗಿಡಗಳಿಗೆ ಮತ್ತೆ ಹಾಕಿದಾಗ ಆ ಹೂವಿನಲ್ಲಿರುವಂಥ ಪೋಷಕಾಂಶ ಮತ್ತೆ ಗಿಡಕ್ಕೆ ಏನಾಗುತ್ತೆ, ಸಿಗತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ಹೂಗಳನ್ನು ವೇಸ್ಟ್ ಮಾಡಲೇಬೇಡಿ. ಸೊ ನಾನು ಹೇಳ್ತಾ ಇದ್ದೆ, ಏಪ್ರಿಲ್ ಮತ್ತು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಇರುವಂಥ ಈ ಒಂದು ಟೆಂಪ್ರೇಚರ್ ಗುಲಾಬಿ ಗಿಡದಲ್ಲಿ ಮುಖ್ಯವಾದಂಥ ಗ್ರೋತ್ ಪಡ್ಕೊಳ್ಳುವಂಥ ಒಂದು ಸಮಯ ಆಗಿತ್ತೆ ಆಗಿರುತ್ತೆ. ಇವಾಗ ಎಷ್ಟು ಚೆನ್ನಾಗಿ ಅದು ಗ್ರೋತ್ ಪಡ್ಕೊಳ್ಳುತ್ತೋ ಅಷ್ಟೇ ಹೆಚ್ಚು ಬಿಸಿಲಿರೋದ್ರಿಂದ ನಾವು ಗುಲಾಬಿ ಗಿಡದಲ್ಲಿ ಏನು ಮಾಡಬೇಕಾಗತ್ತೆ, ತುಂಬ ಚೆನ್ನಾಗಿ ಹಾಗೂ ಬ್ಯಾಲೆನ್ಸ್ ಆಗಿ ನೀರನ್ನು ಹಾಕಬೇಕಾಗತ್ತೆ. ಸೊ ಅದಕ್ಕೂ ಮುಂಚೆ ಫರ್ಟಿಲೈಸರ್ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಆನಂತರ ಅದರ ಬಗ್ಗೆ ಮತ್ತೆ ನಾನು ಕೇರ್ ಟಿಪ್ಸನ್ನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಾನಿಲ್ಲಿ ಒಂದು ಎರಡುನೂರು ಎಮ್ ಎಲ್ನಷ್ಟು ಉಗುರು ಬೆಚ್ಚಗಿನ ನೀರನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾವು ಕೆಲವು ವಸ್ತುಗಳನ್ನು ಹಾಕಬೇಕಾಗತ್ತೆ. ಆದರೆ ಫಸ್ಟಾಗಿ ನಾನಿಲ್ಲಿ ಒಂದೇ ಒಂದು ವಸ್ತುವನ್ನು ಹಾಕ್ತಾಯಿದ್ದೀನಿ. ಉಗುರು ಬೆಚ್ಚಗಿನ ನೀರನ್ನು ಯಾಕನ್ನ ಯಾಕೆ ತೊಗೊಳ್ತಾ ಇದ್ದೀನಿ ಅಂತಂದರೆ, ನೋಡಿ, ನಾನಿಲ್ಲಿ ಕಂಪ್ಲೀಟಾಗಿ ಒಣಗಿರುವಂಥ ಕಿತ್ತಳೆ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇವಾಗ ಹಸಿಯಾದಂಥ ಸಿಪ್ಪೆಗಳಿದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಆದರೆ ಸಾಧ್ಯವಾದಷ್ಟು ಒಣಗಿರುವಂಥ ಸಿಪ್ಪೆಗಳನ್ನೇ ತೊಗೊಳ್ಳಿ. ಇದರಲ್ಲಿ ತುಂಬ ಹೆಚ್ಚಾಗಿ ನಿಮಗೆ ಸಿಟ್ರಿಕ್ ಆ್ಯಸಿಡ್ ಸಿಗುತ್ತೆ, ಜೊತೆಗೆ ಕ್ಯಾಲ್ಶಿಯಂ, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಜೊತೆಗೆ ಸಣ್ಣ ಅಮೌಂಟ್ನಲ್ಲಿ ನಿಮಗೆ ನೈಟ್ರೋಜನ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ಒಣಗಿರುವಂಥ ಸಿಪ್ಪೆಗಳಿಂದ ನಾವು ಹೆಚ್ಚಿಗೆ ಪೋಷಕಾಂಶಗಳನ್ನು ಗಿಡಗಳಿಗೆ ಒದಗಿಸ್ಬೋದು. ನೋಡಿ, ನಾನಿಲ್ಲಿ ಒಂದು ಎರಡರಿಂದ ಮೂರು ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ತೊಗೊಳ್ತಾ ಇದ್ದೀನಿ. ಇವು ಕಂಪ್ಲೀಟಾಗಿ ಒಣಗಿಸಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇವುಗಳನ್ನು ನಾವು ಉಗುರು ಬೆಚ್ಚಗಿನ ನೀರಿನಲ್ಲಿ ನೆನೆಯೋದಕ್ಕೆ ಇಟ್ಟಾಗ ಕೇವಲ ನಾಲ್ಕರಿಂದ ಐದು ಗಂಟೆಗಳವರೆಗೆ ನೆನೆಯೋದಕ್ಕೆ ಇಟ್ಟರೂ ಕೂಡ ಇದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಆ ನೀರಿನಲ್ಲಿ ಬರುತ್ತೆ. ಇಲ್ಲ ಅಂತಂದರೆ ನೀವು ತಂಪಾದ ನೀರಿನಲ್ಲಿ ಒಂದು ಎರಡು ದಿನನಾದರೂ ನೆನೆಯೋದಕ್ಕೆ ಇಡಿ. ನಾನಿಲ್ಲಿ ಉಗುರು ಬೆಚ್ಚಗಿನ ನೀರನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಒಂದು ಐದು ಗಂಟೆವರೆಗೂ ನೆನೆಯೋದಕ್ಕೆ ಇಡ್ತೀನಿ. ಆ ನಂತರ ನಾನಿಲ್ಲಿ ಇನ್ನೊಂದು ಫರ್ಟಿಲೈಸರನ್ನು ರೆಡಿ ಮಾಡ್ತಾ ಇದ್ದೀನಿ.
ಅದೇನು ಅಂತಂದರೆ ನಾಲ್ಕು ಪೂರ್ತಿಯಾಗಿ ಒಣಗಿರುವಂಥ ಬಾಳೆಹಣ್ಣಿನ ಸಿಪ್ಪೆ, ಇವುಗಳನ್ನು ಕೂಡ ನಾನಿಲ್ಲಿ ನೆನೆ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಆದರೆ ಇಲ್ಲಿ ನಾನು ತಂಪಾದ ನೀರಿನಲ್ಲಿ ಇವುಗಳನ್ನು ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಎರಡೂ ರೀತಿಯ ಹಣ್ಣುಗಳನ್ನು ಹಣ್ಣಿನ ಸಿಪ್ಪೆಯನ್ನು ನೀವು ನಾರ್ಮಲ್ ನೀರಿನಲ್ಲೂ ನೆನೆಯೋದಕ್ಕೆ ಇಡ್ಬೋದು, ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲೂ ಕೂಡ ನೆನೆಯೋದಕ್ಕೆ ಇಡ್ಬೋದು. ನಿಮಗೆ ಬೇಗ ಈ ಫರ್ಟಿಲೈಸರ್ ರೆಡಿ ಆಗಬೇಕು ಅಂತಂದರೆ ನೀವು ಏನು ಮಾಡಿ, ಇಲ್ಲಿ ಉಗುರು ಬೆಚ್ಚಗಿನ ನೀರಿನಲ್ಲಿ ನೆನೆಯೋದಕ್ಕೆ ಇಡಿ. ಸೊ ಎರಡೂ ಮೆಥಡ್ನಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಿಸಿ ನೀರಿನಲ್ಲಿ ನೆನೆಯೋದಕ್ಕಿಟ್ಟರೆ ಏನಾದರೂ ತೊಂದರೆ ಆಗ್ಬೋದಾ ಅಂತ ನಿಮಗೆ ಡೌಟ್ಸ್ ಇದ್ದರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಇದನ್ನು ನೀವು ಒಂದು ನಾಲ್ಕರಿಂದ ಐದು ಗಂಟೆಗಳವರೆಗೆ, ಇಲ್ಲ ನಿಮ್ಮ ಹತ್ರ ಟೈಮ್ ಇದೆ ಅಂತಂದರೆ ಟ್ವೆಂಟಿ ಫೋರ್ ಅವರ್ಸ್ ಆದರೂ ನೀವು ನೆನೆಯೋದಕ್ಕೆ ಒಂದು ನೆನೆಯೋದಕ್ಕೆ ಇಡಿ. ಇದನ್ನು ಶೇಡ್ನಲ್ಲಿ ಇಡಿ, ಯಾವುದೇ ಕಾರಣಕ್ಕೂ ಬಿಸಿಲಿನಲ್ಲಿ ಇಡಬೇಡಿ. ಸೊ ಆದ ನಂತರ ಟ್ವೆಂಟಿ ಫೋರ್ ಅವರ್ಸ್ ಅಥವಾ ಒಂದು ನಾಲ್ಕರಿಂದ ಐದು ಗಂಟೆಗಳ ನಂತರ ನೋಡಿ ಫರ್ಟಿಲೈಸರ್ ಯಾವ ರೀತಿ ರೆಡಿಯಾಗಿದೆ. ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಎಲ್ಲ ಆ ಒಂದು ನೀರಿನಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಕಲರ್ ಬಂದಿದೆ ನೀರಿಗೆ, ಅದರ ಜೊತೆಗೆ ಫ್ರೇಗ್ರೆನ್ಸ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಕಿತ್ತಳೆ ಹಣ್ಣಿನ ಸಿಪ್ಪೆಯಲ್ಲಿ ತುಂಬ ಚೆನ್ನಾಗಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಗುಲಾಬಿ ಗಿಡಕ್ಕೆ ಈ ಒಂದು ಫರ್ಟಿಲೈಸರ್ ಹೇಳಿ ಮಾಡಿಸ್ದಾಗಿರುತ್ತೆ. ಈ ಒಂದು ಫರ್ಟಿಲೈಸರನ್ನು ನಾವು ಬೇಸಿಗೆಯಲ್ಲಿ ಹಾಕೋದ್ರಿಂದ ಗಿಡಗಳಿಗೆ ತಂಪು ಕೂಡ ಒದಗಿಸುತ್ತೆ, ಗಿಡಗಳಿಗೆ ಎಲ್ಲ ರೀತಿಯ ಪೋಷಕಾಂಶಗಳನ್ನು ಕೊಡುತ್ತೆ. ನೋಡಿ, ಇಲ್ಲಿ ಒಂದು ಲೋಟ ಈ ಒಂದು ಫರ್ಟಿಲೈಸರ್ ರೆಡಿಯಾಗಿದೆ. ನಾನು ಇದಕ್ಕೆ ಮತ್ತೆ ನಾರ್ಮಲ್ ಅದೇ ಒಂದು ಅಳತೆಯಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಇದಕ್ಕೆ ಒಂದು ಪೌಚ್, ಒಂದು ರೂಪಾಯಿಯ ಕಾಫಿ ಪೌಡ್ರನ್ನ ಒಂದು ಪೌಚನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಈ ರೀತಿ ಒಂದು ಚಮಚದಷ್ಟು ಇರುತ್ತೆ. ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಕಾಫಿ ಪೌಡ್ರ್ ಇದೆ ಅಂತಂದರೆ ಅದರಿಂದ ಒಂದು ಚಮಚ ಕೂಡ ಹಾಕ್ಕೊಳ್ಬೋದು. ಇದು ಕೂಡ ಸಿಟ್ರಿಕ್ ಆ್ಯಸಿಡ್ ಇರೋ ಜೊತೆಗೆ ಇದರಲ್ಲಿ ನೈಟ್ರೋಜನ್ ತುಂಬ ಚೆನ್ನಾಗಿರುತ್ತೆ. ಗಿಡಗಳಿಗೆ ಇವಾಗ ಈ ಒಂದು ಫರ್ಟಿಲೈಸರನ್ನು ಕೊಡೋದ್ರಿಂದ ಗಿಡ ಆ್ಯಸಿಡಿಕ್ ಆಗಿ, ಮಣ್ಣು ಆ್ಯಸಿಡಿಕ್ ಆಗಿರುತ್ತೆ, ಗಿಡಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನೈಟ್ರೋಜನ್ ಹಾಗೂ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಸಿಗುತ್ತೆ. ಗಿಡದ ಬೆಳವಣಿಗೆ ಆಗೋದ್ರ ಜೊತೆಗೆ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳನ್ನು ಕೂಡ ನಾವು ಪಡ್ಕೊಳ್ಬೋದು. ಎಲೆಗಳು ಹಳದಿ ಆಗ್ತಾ ಇದೆ, ಗಿಡದ ಒಂದು ಮೊಗ್ಗುಗಳು ತುಂಬ ಚೆನ್ನಾಗಿ ಅರಳ್ತಾ ಇಲ್ಲ, ಸರಿಯಾಗಿ ಬೆಳೀತಾ ಇಲ್ಲ ಗಿಡಗಳು ಅಂತಂದರೆ ಈ ಒಂದು ಫರ್ಟಿಲೈಸರನ್ನು ನೀವು ಗಿಡಗಳಿಗೆ ಒಂದ್ಸರಿ ಕೊಟ್ಟು ನೋಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆದರೆ ಗಿಡಗಳಿಗೆ ಈ ಒಂದು ಫರ್ಟಿಲೈಸರ್ ಕೊಡೋದಕ್ಕೂ ಮುಂಚೆ ನೀವೇನು ಮಾಡಬೇಕು, ಮಣ್ಣನ್ನು ಲೈಟಾಗಿ ಲೂಸ್ ಮಾಡ್ಕೊಳ್ಳಿ ಹಾಗೂ ಮಣ್ಣು ಸ್ವಲ್ಪ ಒಣಗಿರೋದಿದ್ದರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಬಂದು ಏನು ಟಿಪ್ ಹೇಳ್ತಾ ಇದ್ದೀನಿ ಅಂತಂದರೆ, ನೀರನ್ನು ನಾವು ತುಂಬ ಚೆನ್ನಾಗಿ ಹಾಗೂ ಮೇಂಟೈನ್ ಮಾಡಿ ಹಾಕಬೇಕಾಗತ್ತೆ. ಯಾಕಂತಂದರೆ ಇವಾಗ ನ್ಯೂ ಶೂಟ್ಸ್ ಬರ್ತಾ ಇರೋದ್ರಿಂದ ನೀರು ಕಡಿಮೆ ಹಾಕಿದ್ರೆ ಒಣಗಿ ಹೋಗುತ್ತೆ, ನೀರು ಹೆಚ್ಚಿಗೆ ಹಾಕಿದ್ರೆ ಅದರಿಂದ ಏನಾಗುತ್ತೆ, ಗಿಡಗಳಲ್ಲಿ ನಾವು ಬರುವಂಥ ಎಲೆಗಳು ಬ್ರೌನ್ ಆಗಿ ಒಣಗೋದಕ್ಕೆ ಹಾಗೂ ಕಪ್ಪು ಡಾಟ್ಸ್ ಬರೋದಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ನೀರನ್ನು ನಾವು ತುಂಬ ಚೆನ್ನಾಗಿ ನೋಡಿಕೊಂಡು ಹಾಕಬೇಕಾಗತ್ತೆ. ಎರಡನೇ ಫರ್ಟಿಲೈಸರ್ ಬಂದು ಬಾಳೆಹಣ್ಣಿನ ಸಿಪ್ಪೆಯನ್ನು ನಾನು ಏನು ನೆನೆಯೋದಕ್ಕೆ ಇಟ್ಟಿದ್ನಲ್ಲ, ಅದು ಕೂಡ ಅಷ್ಟೇ ಅಳತೆಯಲ್ಲಿ ಒಂದು ಲೋಟ ರೆಡಿಯಾಗಿದೆ. ಇದರಲ್ಲಿ ನಾನು ಸೀವೀಡ್ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ತಾ ಇದ್ದೀನಿ. ಇದರಲ್ಲಿ ಎಲ್ಲ ರೀತಿಯ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರೋದ್ರ ಜೊತೆಗೆ ಗಿಡಗಳಿಗೆ ಬೇಕಾಗಿರುವಂಥ ಎಲ್ಲ ಮಿನರಲ್ಸನ್ನು ಇದು ಒದಗಿಸುತ್ತೆ. ಬೇಸಿಗೆಯಲ್ಲಿ ಇದು ಕೂಡ ಗಿಡಗಳಿಗೆ ಒಂದು ಒಳ್ಳೆಯ ಕೋಲ್ಡ್ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಇದನ್ನು ನೀವು ತಪ್ಪದೇ ಯೂಸ್ ಮಾಡಿ. ಗಿಡಗಳಿಗೆ ತಿಂಗಳಲ್ಲಿ ಒಂದು ಸರಿನಾದರೂ ಯೂಸ್ ಮಾಡಿ ನೋಡಿ, ಗಿಡಗಳಲ್ಲಿ ನಿಮಗೆ ತುಂಬ ಒಳ್ಳೆಯ ಒಂದು ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ. ಸೊ ಒಂದು ಲೋಟ ಫರ್ಟಿಲೈಸರ್ಗೆ ಮತ್ತೊಂದು ಲೋಟ ನಾನು ನೀರನ್ನು ಹಾಕ್ಕೊಂಡು ಇದನ್ನು ಕೂಡ ಗುಲಾಬಿ ಗಿಡಗಳಿಗೆ ಹಾಕ್ತಾ ಇದ್ದೀನಿ.
ನಾನು ಮೂರು ವಾರದ ಹಿಂದೆ ಆಲೂಗಡ್ಡೆ ಫರ್ಟಿಲೈಸರನ್ನು ಹಾಕಿದ್ದೆ. ಅದಾದ ನಂತರ ಯಾವುದೇ ಒಂದು ಫರ್ಟಿಲೈಸರನ್ನು ಗಿಡಗಳಿಗೆ ಫೀಡ್ ಮಾಡಿರಲಿಲ್ಲ. ಸೊ ಹಾಗಾಗಿ ಎರಡು ರೀತಿಯ ಫರ್ಟಿಲೈಸರನ್ನು ರೆಡಿ ಮಾಡ್ತಾ ಇದ್ದೆ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ ನಂತರ ಈ ಕಿತ್ತಳೆ ಹಣ್ಣಿನ ಸಿಪ್ಪೆ ಫರ್ಟಿಲೈಸರ್ ಏನು ನಾವು ರೆಡಿ ಮಾಡಿದ್ವಲ್ಲ, ಅದನ್ನು ಸ್ವಲ್ಪ ನೀವು ಪ್ಲೇನ್ ವಾಟರ್ನಲ್ಲಿ ಇಟ್ಕೊಂಡು ಅದನ್ನು ಗಿಡಗಳಿಗೂ ಕೂಡ ಸ್ಪ್ರೇ ಮಾಡಿ, ಗಿಡಗಳಲ್ಲಿ ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಈ ರೀತಿ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಎಲೆಗಳು ಹೆಲ್ದಿ ಆದಷ್ಟು ಗಿಡ ಹೆಚ್ಚು ಫುಡ್ ತಯಾರಿಸುತ್ತೆ, ರೂಟ್ಸ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಆದರೆ ಗುಲಾಬಿ ಗಿಡ ಎಷ್ಟು ಸ್ಪೀಡಾಗಿ ಗ್ರೋ ಆಗ್ತಿದೆಯೋ ಅದಕ್ಕೆ ತಕ್ಕಂತೆ ನಾವು ಫರ್ಟಿಲೈಸರ್ ಕೂಡ ಕೊಡಬೇಕಾಗತ್ತೆ. ಆದರೆ ಬಿಸಿಲು ತುಂಬ ಹೆಚ್ಚಾಗಿರೋದ್ರಿಂದ ಕೇರ್ಫುಲ್ಲಾಗಿ ಸಾಧ್ಯವಾದಷ್ಟು ಕೆಮಿಕಲ್ ಅವಾಯ್ಡ್ ಮಾಡಿ ಆರ್ಗ್ಯಾನಿಕ್ ಫರ್ಟಿಲೈಸರನ್ನೇ ಕೊಡಿ. ನನ್ನ ಪ್ರಕಾರ organic gardening is best for us, also for our environment. ಬೇಸಿಗೆಯಲ್ಲಿ ಎಷ್ಟು ಹಾರ್ಶ್ ಆಗಿರುವಂಥ ಹಾಗೂ ಸ್ಟ್ರಾಂಗ್ ಆಗಿರುವಂಥ ಕೆಮಿಕಲ್ ಫರ್ಟಿಲೈಸರ್ ಕೊಡ್ತೀವೋ ಅಷ್ಟೇ ಗಿಡಗಳಿಗೆ ತೊಂದರೆ ಕೂಡ ಉಂಟಾಗುತ್ತೆ. ಹಾಗಾಗಿ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ಗಿಡಗಳಿಗೆ ಫರ್ಟಿಲೈಸರ್ ಮಾಡಿ. ನೋಡಿ, ನಾನಿಲ್ಲಿ ಕಟಿಂಗ್ಸ್ನಿಂದ ಗಿಡಗಳನ್ನು ಬೆಳೆಸಿದ್ದೆ. ಅದರಲ್ಲಿ ನೋಡಿ ಎಷ್ಟು ಸಣ್ಣ ಕಟಿಂಗ್ ಇದ್ದರೂ ಕೂಡ ಅದರಲ್ಲಿ ಬೆಸಲ್ ಶೂಟ್ಸ್ ಬರ್ತಾ ಇದೆ, ಅದರಲ್ಲಿ ಮೊಗ್ಗು ಕೂಡ ಬರ್ತಾ ಇದೆ. ನೀವು ಇವಾಗ ಕಟಿಂಗ್ ಕೂಡ ಹಾಕೋಬೋದು ಗುಲಾಬಿ ಗಿಡದ್ದು. ಆದರೆ ಅದರಲ್ಲಿ ನೀರು ಮತ್ತು ಮಾಯಿಶ್ಚರನ್ನು ಚೆನ್ನಾಗಿ ಮೇಂಟೈನ್ ಮಾಡಿರೋದ್ರಿಂದ ನಿಮ್ಮ ಮಾಡಿಟ್ಟರೆ ನಿಮ್ಮ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಸೊ ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಗಾರ್ಡನಿಂಗ್ ಮಾಡಿ, ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿ. ಬೇಸಿಗೆಯಲ್ಲಿ ಗಿಡಗಳನ್ನು ನೀವು ತುಂಬ ಚೆನ್ನಾಗಿ ಹಾಗೂ ಹೆಲ್ದಿಯಾಗಿ ಬೆಳೆಸ್ಕೊಳ್ಬೋದು. ಸೊ ಫ್ರೆಂಡ್ಸ್, ನೋಡೋದ್ರಲ್ಲ ಬೇಸಿಗೆಯಲ್ಲಿ ಗುಲಾಬಿ ಗಿಡಗಳನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಯಾವ ರೀತಿ ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಕೊಡೋದ್ರಿಂದ ಗಿಡಗಳಲ್ಲಿ ತುಂಬ ಚೆನ್ನಾಗಿ ನಾವು ರಿಸಲ್ಟ್ಸನ್ನು ಪಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ಕೇಳಿ. ಆನಂತರ ಈ ಗಿಡಗಳಿಗೆ ನೀರನ್ನು ಹಾಕಬೇಕಾದ್ರೆ ಏನೆಲ್ಲ ತಪ್ಪುಗಳನ್ನು ಮಾಡ್ತೀವಿ, ಅದರಿಂದ ಏನೆಲ್ಲ ಗಿಡಗಳಿಗೆ ತೊಂದರೆ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ take care, bye, happy gardening.